Hello guys, welcome back to my channel. ಹೇಗಿದ್ದಾರೆ ಮೇಲೆ? ಸೊ ನೀವೆಲ್ಲರೂ ಚೆನ್ನಾಗಿದ್ದಾರೆ ಅಂತ ತಿಳಿಸ್ಕೊಂಡು ಈ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇವತ್ತು ನಾನು ನನ್ನ ಅಜ್ಜಿ ಮನೆಯಲ್ಲಿದ್ದೇನೆ. ಸೊ ನನ್ನ ಜೊತೆ ನನ್ನ ಫೇವ್ರೇಟ್ ಸಿಬ್ಲಿಂಗ್ ಇದ್ದಾಳೆ, Saanvi.
Hi. Hi.
So ನಿಮ್ಗೆ ಗೊತ್ತಿದ್ದಾಗೆ ಕಿರಣ್ ಅನ್ನೋದು ಮನೆ ಹೋಗಿ ವ್ಲಾಗ್ ಮಾಡಿ ತುಂಬ ಫೇಮಸ್ ಆಗಿದ್ದೇವೆ.
<laughs>
ಯಾ ಫೇಮಸ್. ಸೊ ಇವತ್ತು ನಾವು ನಮ್ಮ ಅಜ್ಜಿ ಮನೆಯದು ತೋಟದ್ದು ವ್ಲಾಗ್ ಮಾಡ್ತಿದ್ದೇವೆ. ಅಂದರೆ Tour.
Please watch it.
ಬನ್ನಿ ಫಸ್ಟಿಗೆ. ಸೊ ಗೈಸ್, ಇದು ನನ್ನ, ಅಯ್ಯೋ, ನನ್ನ ಅಜ್ಜಿ ಮನೆ.
Come on. It's our house.
ನಿಮಗೆ ಹೊರಗಡೆಯಿಂದ ಸಣ್ಣದು ಕಾಣ್ತದೆ, ಬಟ್ ಒಳಗಡೆ ನೋಡಿದರೆ ತುಂಬ ಹೆವೆನ್ಗೆ ಬಂದಾಗ ಆಗ್ತದೆ, ಸ್ವರ್ಗಕ್ಕೆ ಬಂದಾಗ ಆಗ್ತದೆ.
It's our house. Literally. It's piece of heaven. It's a piece of heaven.
So ಇಲ್ಲಿ ಹಟ್ಟಿದೆ, ಇಬ್ಬರು ದೊಡ್ಡಪ್ಪಗಳಿದ್ದಾರೆ.
ಇಲ್ಲಿ ನನ್ನದು ಅಪ್ಪ ಮತ್ತು ದೊಡ್ಡಪ್ಪ ಇದ್ದಾರೆ.
ಇಲ್ಲಿ ಮರ ಕಾಣೋದೇ ಇಲ್ಲ, ಬಿಸಿಲು.
ಬನ್ನಿ.
Okay, get in on the road of our field, ತೋಟ.
Okay, so let's take a selfie on the street. Come on. ಬನ್ನಿ ಹೋಗ.
ಸೊ
ಇದು ತೋಟಕ್ಕೆ ಹೋಗೋ ದಾರಿ. ಇಲ್ಲಿ ತುಂಬ ಮುಳ್ಳುಂಟು.
ಇಲ್ಲಿ ಸೈಡಲ್ಲೇ ಇದಿದೆ,
ಸೈಡಲ್ಲಿ ಸ್ವಲ್ಪ ತೋಡಾಗೆ ಉಂಟು. ಇಲ್ಲಿ Clean water.
but clean water.
ಇಲ್ಲೆಲ್ಲ ನಮ್ಮದು ನೀರೆಲ್ಲ ತುಂಬ ಕ್ಲೀನ್ ಬರ್ತದೆ.
So actually
ಯಾಕಂದರೆ of course ನಮ್ಮ ಮಣ್ಣು ಫುಲ್ ಕ್ಲೀನ್ ಇರ್ತದೆ.
ನಮ್ಮ ಅಜ್ಜಿ ಮನೆಯಲ್ಲಿ ಜಾತ್ರೆ ಇತ್ತು, ಅಂದರೆ ದೇವಸ್ಥಾನದಲ್ಲಿ. ಸೊ ನನಗೆ ಆ ಜಾತ್ರೆ ದಿನ ಬರಲಿಕ್ಕಾಗಲಿಲ್ಲ, ಅದನ್ನು ನೆಕ್ಸ್ಟ್ ದಿನ ಬಂದಿದ್ದಾನೆ.
Guess what? It's the temple of Balamanja.
ಯಾ ಎಂತ ಷಷ್ಠಿ ಜಾತ್ರೆ, ಮತ್ತು ನೆಕ್ಸ್ಟ್ ಇಯರ್ ಪಬ್ಬು ಜಾತ್ರೆ.
ಷಷ್ಠಿ ಜಾತ್ರೆ. ಮತ್ತು
ಇದು ನೋಡಿ
ಅದಕ್ಕಿಂತ ಮುಂಚೆ ನಮಗೆ 15th
ಪೂಜೆ ಇದೆ, ಆ ಟೈಮಲ್ಲಿ ಸಹ ನಿಮಗೆ ವ್ಲಾಗ್ ಮಾಡಿಸ್ತೇನೆ. ಇದು ನೋಡಿ, ನಿನ್ನೆ ನಾನು ಬಂದಿರಲಿಲ್ಲ, ನನ್ನದು ಇನ್ನೊಂದು ಕಸಿನ್ ಇದು ಮಕ್ಕಳು ಮತ್ತು ಇವರು ಸೇರಿ ಒಂದು ಏನಿದು
ಜಸ್ಟ್ ಅ ಗಾರ್ಡನ್. ನಾವು ಇವನ್ನ ನೀರಲ್ಲಿ ಬಿಡಬೇಕಂತ ಎನಿಸಿದ್ವಿ, ಮಾತ್ರ ಬಿಡಲಿಲ್ಲ,
ಹಣತೆ ಹೇಗೆ ಮಾಡಿದೆ. ಇಲ್ಲಿ ಬಿಡ್ಬೋದು ಈಗ, ಇವತ್ತು ಬಿಡುವ ಒಳ್ಳಾಗ್ತದೆ.
ಬೇಡವಾ ಅಂತ. ಓಕೆ, ಕಮಾನ್.
ಸೊ
ನಮ್ಮದು ಮನೆಯಲ್ಲಿ ಒಂದು ಇತ್ತೀಚೆಗೆ ಒಂದೇ ದನ ಇರೋದು ಪ್ರೆಸೆಂಟ್ ಈಗ. ಸೊ ವ್ಲಾಗ್ ಮಾಡ್ತೇವೆ.
ಅದನ್ನು ನಾವು ತೋರಿಸ್ತೇವೆ ನಿಮಗೆ. ಆಗ ಪಿಕಾಕ್, ಪಿಕಾಕ್,
ಅದು ಪಿಕಾಕ್ ಅಲ್ಲ, peahen
see a peacock,
peahen peahen
see it's.
it's peahen. ಬಾ, ಇದು ನಮ್ಮದು ದನ. ಇದು ನಮ್ಮದು ಕಾಡು ಸುಂದರಿದು ಮಗಳು ಲಕ್ಷ್ಮಿ.
ಅದು ಯಾವ ಕಲರ್ ಹೇಳು? ಪಿಹಾನು.
ಪಿ ಹೆನ್ ಬ್ರೌನ್ ಆಗಿರ್ತದೆ.
ಆಹಾ, ಪಿಕಾಕ್.
ಅದೇ ಬಾಡಿ ಪೀಕಾಕ್ ಇದೆ, ಬಾಡಿ ಪೀಕಾಕ್ ಇದೆ, ಮರ ವಿಂಗ್ ಇರೋದಿಲ್ಲ.
ಹಾಯ್ ಲಕ್ಷ್ಮಿ, ಲಕ್ಷ್ಮಿ. ಅಲ್ಲಿ ನೋಡಿ ಕೊಕ್ಕರೆ. ನನ್ನ ಅಕ್ಕ ತುಂಬ.
Okay, that's fine.
That's fine, it's fine.
Okay, so
ಇದು ಯಾವ್ದು ಗಿಡ?
ಸೊ ಇದ್ರ ಹೊಟ್ಟೆಯಲ್ಲಿ ಮಗು ಉಂಟು.
ಸೊ ಇನ್ನು ನಮ್ಮದು ಜೂನಿಯರ್ ಲಕ್ಷ್ಮಿ ಬರ್ತಾಳೆ,
ಜೂನಿಯರ್ ಲಕ್ಷ್ಮಿ ನೇಮ್ ಇನ್ನು ಥಿಂಕ್ ಮಾಡೋದು ನಾವು.
ಪಾವನಿ.
ಪಾವನಿ, ಅದು ನಂದು ಹೆಸರು.
ಓ ಓ
My God, please stop it, stop it, hey, stop it.
So ಬನ್ನಿ.
ಜಾಸ್ತಿ ಹೊಟ್ಟೆಲ್ಲ ಮುಟ್ಲಿಕ್ಕೆ ಹೋಗ್ಲಿಕ್ಕಿಲ್ಲ ಇದನ್ನ.
ಸೊ ನಾನು ಮುಟ್ಟುತ್ತಾನೆ.
So Jia's turn first. First this first. She's looking so pretty and happy of the. ಅದು ಸ್ವಲ್ಪ ಮೇತ ಉಂಟು, ಯಾಕಂದರೆ ಅದರ ಹೊಟ್ಟೆ ಒಳಗೆ ಮಗು ಇದೆ ಅಲ್ಲ, ಸೊ ಅದಕ್ಕೆ ಎಂತ ಹೆಣಿಸ್ತಾ ಉಂಟಂತ ಹೇಳಿ.
ಸೊ ನಾವು it's your turn.
Yeah, that's my turn. ಮಾ Lakshmi, Lakshmi,
Lakshmi, Lakshmi ಮನೆಗೆ ಬಾ ಲಕ್ಷ್ಮಿ. ಹಿಂಗೆ ಗೊತ್ತುಂಟಾ, ಒಂದ್ಸಲ ಲಕ್ಷ್ಮಿನಂತ ಮನೆಗೆ ಕರ್ಕೊಂಡು ಬಂದಿದ್ದು ಒಳಗೆ. ಸೂಪರಾಗಿದೆ ಜಾಗ, ಅವ್ರ ಫೇವ್ರೇಟ್. ಇಲ್ಲಿ ಒಂದು ಮನೆ ಕಟ್ಟಿದರೆ ಇನ್ನೂ ಸೂಪರ್ ಆಗ್ತದೆ.
yes, of course. ಅದು ನಮಗೆ ಮನೆ ಬೇಡ, ಯಾಕಂದ್ರೆ ನಮ್ಮದು ಮನೆ ಉಂಟು.
ಮಾಡೋಣ ನಾವು
And that's, it's really unique.
ಅಲ್ಲಲ್ಲ. Yeah,
ಮಾಡ
next it's very unique actually. ನಾನು ನಿಮಗೆ ಈ ವಿಡಿಯೋದಲ್ಲೇ ಪಾಟು ಮಾಡೋದಿಲ್ಲ, ನಿಮ್ಮನ್ನು ಪಾಟುಗೆ ಕಾಯಿಸೋದಿಲ್ಲ. ಈ ವಿಡಿಯೋದಲ್ಲೇ ನಾನು ಅದರದ್ದು ಹೋಮ್ ಟೂರೇ ಮಾಡಿಬಿಡ್ತೇನೆ. ನಂಗೆ ತಡೀಲಿಕ್ಕೆ ಆಗ್ತಾಯಿಲ್ಲ ಯಾವಾಗ ನಾನು ನಿಮಗೆ ನನ್ನ ಅಜ್ಜಿ ಮನೆ ತೋರಿಸ್ತೇನೆ ಅಂತ. It's so good
so ಇದು ನೋಡಿ,
ತೋಟ.
ಇದು ತುಂಬ ಯುನೀಕ್, ಒಂಥರ unique place. So friends, Jia is actually enjoying over here. Oh my God, come on Jia, it's not that bad. ತಕೊಳ್ಳಿ. Even I am enjoying.
Desi Desi speaking Kannada, it's ಅವಳ ಜಸ್ಟ್
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜಸ್ಟ್ ಇಲ್ಲಿ ನೋಡಿ. I feel so happy, I cannot express.
C C C ಕೊಕ್ಕರೆ
Oh, it's ಕೊಕ್ಕರೆ, it's a crane.
ಕೊಕ್ಕರೆ.
ಬನ್ನಿ.
Hold it's once. See there.
There's a peahen. ಅಲ್ಲಿ ಒಂದು ಪೀಹೆನ್ ಇದೆ, ಮತ್ತೆ ಅದು ಜಿಯಾ ಹೇಳ್ತಿದ್ದಾಳೆ ಅದು ಪೀಕಾಕ್ ಅಂತ.
ಏನು ವಿಡಿ ತಂದು ಬಿಡುವಣ್ಣ ನೀರಲ್ಲಿ ತಾನೆ?
ಅಂತ.
ಅದು ನಾನು ತರ್ತೇನೆ, ನೀನು ವೀಡಿಯೋ ಮಾಡ್ತಾ ಇರು. ನಾನು ಈಗ ಅಲ್ಲಿ ನೀರುಂಟಲ್ಲ, ಬಿಟ್ಟು ಚೆಂದ ಆಗ್ತದೆ.
ಸೊ ಈಗ ನಾವು ನಿಮಗೆ ಆಗ ತೋರಿಸಿದ್ವಿ, ಲೈಕ್ ಏನೋ ಅಲ್ಲಿ ಲಕ್ಷ್ಮಿ ಇದ್ದಾಳೆ, ಮತ್ತು ಆಚೆ ನಾವು ಚಿಕ್ಕದೊಂದು ಗಾರ್ಡನ್ ಮಾಡಿದ್ವಿ. ಸೊ ಅದನ್ನೇ ಈಗ ಜಿಯಾ ಫೋರ್ಸ್ ಮಾಡ್ತಿದ್ದಾಳೆ ಬಿಡುವ ಅಂತ. ಮುಳುಗಿದ್ರೆ ಫ್ಲಾಪ್, ಮುಳುಗದಿದ್ರೆ of course it's good. Come on, let's move on to Jia's career. So friends, ಇಲ್ಲಿ ನೋಡಿ ನಮ್ಮಲ್ಲಿ ತೋಡಿದೆ. ಸೊ ಏನೋ ಜಿಯಾ ಹಂಚೊಟ್ಟಿಗೆ ತಂದ್ಲು. So it's easy to carry it and
ಇನ್ನೂ ಸಹ ಬಿಡ್ಬೋದು, ಬಟ್ ಅಲ್ಲಿ ನೋಡಿ ಸಿಗುದಿಲ್ಲ.
ಹೌದು, ಮತ್ತು ಅಲ್ಲಿ ಆಚೆ ಸೈಡು ಹೋಗುವ, ಆಚೆ ಸ್ವಲ್ಪ ಜಾಸ್ತಿ ದೊಡ್ಡ ಕೆರೆ ಇದೆ.
ಅಲ್ಲಿ ಚಂದ ಸಿಗ್ತದೆ ನೋಡಿ.
Okay, thank you Jiya for listening to me.
okay,
ಜನ ಮುಂದೆ ಹೋಗ್ಬೇಕಾ?
ಮುಂದೆ ಹೋಗ್ಬೇಕಾ ಜಿಯಾ?
ಹಾಂ, Just 1 kilometre,
Thank you. 1 kilometre ಇಲ್ಲಮ್ಮ.
1 metre.
Oh my God,
ಅಲ್ಲಿ ಆ ಸೈಡಲ್ಲಿ.
ಎಷ್ಟು ಚಂದ ಅಲ್ಲ ನಿಮಗೆ. ನಂಗೆ ಇವತ್ತು ಮನೆ ಬಿಟ್ಟು ಹೋಗ್ಲಿಕ್ಕೆ ಬೇಡ ಅಂತ ಆಗ್ತಾ ಉಂಟು ಈಗ.
Even I was waiting.
ಜಿಯನಿಗೆ ಮತ್ತು ನನಗೆ ಮನೆ ಬಿಟ್ಟು ಹೋಗ್ಲಿಕ್ಕೆ ಬೇಡ. ಏನೋ we don't create some fake stories and like ಇಲ್ಲಿ ಬೇಡ ಜಿ, ಆಚೆ ಸೈಡ್ ಉಂಟಾ ನೋಡುವ ಕೆರೆ.
ಇಲ್ಲಾದ್ರೆ ಇಲ್ಲೇ ಬನ್ನಿ.
ಇಲ್ಲದ್ರೆ ಇಲ್ಲೇ ಬರುವ. ಅಥವಾ ಅದು ತೇಲ್ಲಿಕ್ಕಿಲ್ಲ ಜಿಯಾ, ತೇಲ್ಲಿಕ್ಕಿಲ್ಲ, ಅದು ಮುಳುಗೋಗತ್ತು.
ಇಲ್ಲ, ತೇಲುವಷ್ಟು ನೀರಿಲ್ಲ ಅದು. ಸಾರಿ, ಮುಳುಗುವಷ್ಟು ನೀರಿಲ್ಲ ಇಲ್ಲಿ. ನೋಡ, ಗಲೀಜು ನೀರಿದ್ರೆ ಬೇಡ, ಇಲ್ಲಿ ಬೇಡ.
ಆಚೆ ನೋಡುವ ಉಂಟಾ ಅಂತ ಆಚೆ. ನಿನ್ನೆ ನಾವು
ಈ ಥರದ್ದು ಬೇರೆ ಒಟ್ಟ ಒಟ್ಟದ್ದು ಸಿಕ್ಕಿರುಂಟಲ್ಲ, ನಾವಿಬ್ರು ಮಾಡೋಣ.
ಹಾಂ
ನಾವಿಬ್ರು ಮಾಡೋಣ ಈ ಥರ ಸಿಕ್ಕಿದ್ರೆ ಕಾಯ್ದು
ಎಂತ ಕೊಕ್ ಸಿಕ್ ಉಂಟಾ?
ನಾವಿಬ್ರು ಸೇರಿ.
ಪಕ್ಕ ಉಂಟು, ಬನ್ನಿ ಇಲ್ಲಿ ಬಾ ನೋಡೋಣ. ಹೇಳಿ ಇಲ್ಲಿ ಒಂದು ಕೆರೆ ಉಂಟಂತ. ಈಚೆ ಸೈಡ್ ಬನ್ನಿ.
Yeah,
It's a huge one. See you guys. ಇಲ್ಲಿ ನೋಡಿ, just look at this.
I'm going now.
Just okay.
Just take care.
ನೀನು ಜಾಗ್ರತೆ ಆಗಬೇಕು. ನಾನು ಬಿಡಬೇಕಾ?
ಬೇಡ.
ಪ್ಲೀಸ್, ನಾ ಮಾಡಿದಲ್ಲ, please.
Okay, take care of the mobile. Take.
ಅದು ಹಿಂಗಾರ ನೇ ಅಕ್ಕನಿಗೆ ಬೇಕಿತ್ತಂತೆ.
ಹೌದಾ?
ಹಿಂಗಾರ ತಕೊಂಡು ಬರ್ತೀಯಾ? Is it possible?
Just keep it down.
ಅದು ಕೆಳಗಿಡ್ತೇನೆ, ಮತ್ತೆ ನಾನು ಜಿಯನ್ನ ಫಿಲ್ಮ್ ಮಾಡ್ತೇನೆ. ಅವಳು ನೀರ ಹತ್ರ ಸ್ವಲ್ಪ ಹೋಗಿ ನಮ್ಮದು ಹಿಂಗಾರ ತಕೊಂಡು ಬರ್ತಾಳಂತೆ.
Someone help me, come. Someone help me, come.
ಯಾವೇ I'm not a useless person, but still I'm helping her.
It's too hard.
Give me your hand, one of your hand.
No problem.
ಅದು ಅಡಿಕೆ ಮರ, ಅಡಿಕೆ ಮರಗೆ ಫೋರ್ಸ್ ಹಾಕಬೇಡ ಜಿಯ. You got it? ಹಿಂಗಾರ ಉಂಟಾ ಒಳಗೆ?
ಇಲ್ಲ.
Hi, sorry, it's waste.
ಅಯ್ಯೋ ದೇವರೇ, ನನ್ನ
ಅಲ್ಲೇ ಬಿಡ್ತೀಯಾ? ಅಲ್ಲೇ ಬಿಡ್ತೀಯಾ?
ಅಲ್ಲಿ ಬೇಡ, ಇಲ್ಲಿ ಜಾಸ್ತಿ ಇದಿಲ್ಲ, ನೀರಿಲ್ಲ.
ಅಲ್ಲೇ ನೀರಿರುದು ಮಾರೆ.
ಓಕೆ, ನಾ ತರ್ತೇನೆ, ನೀನಲ್ಲೇ ಇರು.
ಓಕೆ ಜಿಯ, ಮತ್ತೊಮ್ಮೆ ತೋಡನ್ನು ದಾಟಿ.
ಇಲ್ಲಿ ಬಾ, ಇಲ್ಲಿ ನೋಡಿ, ಇಲ್ಲಿ ನೀರುಂಟು.
ಹೌದಾ?